ಯೂತ್ ಕಾಂಗ್ರೆಸ್ ಎಲೆಕ್ಷನ್ಗೆ ನೀವು ಸ್ಪರ್ಧೆ ಮಾಡ್ತಾ ಇದ್ದೀರಿ. ಫಸ್ಟ್ ಆಫ್ ಆಲ್ ಜನಗಳು ನಿಮಗೆ ಯಾಕೆ ಮತವನ್ನ ಹಾಕಬೇಕು?
ಯೂತ್ ಕಾಂಗ್ರೆಸ್ ಅನ್ನುವಂತಹದ್ದು ಯಾವುದೇ ಒಂದು ಪಾಲಿಟಿಕಲ್ ಬೇಸಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಇರುವಂತಹ ಅವರು ಕಂಟೆಸ್ಟ್ ಮಾಡಬೇಕು ಅನ್ನುವಂತಹ ಸಲುವಾಗಿ ಅಲ್ಲ, ಕಂಪ್ಲೀಟಾಗಿ ಒಂದು ಡಿಫ್ರೆಂಟ್ ಟಾಪಿಕಲ್ಲಿ ಬಂದಿರುವಂಥದ್ದು. ಅಂದರೆ ನನ್ನ ಅಪ್ಪನ, ನನ್ನ ಸಂಬಂಧಿಕರು ರಾಜಕಾರಣಿಯಾದ ಮಕ್ಕಳು ಕೇವಲ ರಾಜಕಾರಣದಲ್ಲಿ ಅವಕಾಶ ಸಿಗಬಾರ್ದು, ತಳಮಟ್ಟದ ಕಾರ್ಯಕರ್ತರು ಒಂದು ಚುನಾವಣೆಯನ್ನು ಎದುರಿಸ್ಕೊಂಡು ಪಕ್ಷದ ಸಿದ್ಧಾಂತಕ್ಕೆ ಚುನಾವಣೆಯನ್ನು ಎದುರಿಸ್ಕೊಂಡು ಪಕ್ಷದಲ್ಲಿ ಕೆಲಸ ಮಾಡಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟಲ್ಲಿ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಅನ್ನುವಂಥದ್ದು ಬರ್ತದೆ. ಸೊ ಈ ಎಲೆಕ್ಷನ್ನಲ್ಲಿ ಯಾವುದೇ ಒಬ್ಬ ಕಾರ್ಯಕರ್ತ ಚುನಾವಣೆಯನ್ನು ಎದುರಿಸಿ ಅವನು ಯಾವುದೇ ಒಂದು ಪೋಸ್ಟನ್ನು ತಗೊಳ್ಬೋದು. ಜಿಲ್ಲಾಧ್ಯಕ್ಷ ಆಗಿರ್ಬೋದು, ರಾಜ್ಯಾಧ್ಯಕ್ಷ ಆಗಿರ್ಬೋದು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ಬೋದು, ಅಥವಾ ಅಸೆಂಬ್ಲಿ ಎಲೆಕ್ಷನ್ ಅಸೆಂಬ್ಲಿ ಪ್ರೆಸಿಡೆಂಟ್ ಆಗಿರ್ಬೋದು, ಬ್ಲಾಕ್ ಅಧ್ಯಕ್ಷರು, ಇಂತಹ ಸ್ಥಾನಮಾನಗಳನ್ನು ತೆಗೆದುಕೊಳ್ಬೋದು. ಇದರಿಂದ ಏನಂತ ಹೇಳಿದ್ರೆ ತಳಮಟ್ಟದ ಕಾರ್ಯಕರ್ತರಿಗೆ ಮೊದಲನೆಯ ಹಂತವಾಗಿ ಚುನಾವಣೆಯನ್ನು ಎದುರಿಸುವಂತಹ ಶಕ್ತಿ, ಧೈರ್ಯ, ಹಾಗೆಯೇ ಚುನಾವಣೆ ಅಂದರೆ ಏನು ಅನ್ನುವಂತಹದ್ದು ಒಂದು ರೀತಿ ಪ್ರಾಕ್ಟೀಸ್ ಆಗುತ್ತೆ. ಇದೊಂದು ಇಂಟರ್ನಲ್ ಚುನಾವಣೆ, ಪಕ್ಷದೊಳಗೆ ಆಂತರಿಕವಾಗಿ ನಡೆಯುವಂಥ ಚುನಾವಣೆ. ಸೊ ಈ ಸತಿ ನಾನು ಇದನ್ನು ಎದುರಿಸ್ತಾ ಇದ್ದೀನಿ. ಪಕ್ಷಕ್ಕೆ ನಾನು ಮಾಡಿರುವಂತಹ ಡೆಡಿಕೇಶನ್ ಆಗಿರ್ಬೋದು, ಯಾವುದೇ ತಪ್ಪು ಬಂದಾಗ ನಿರ್ಭೀತಿಯಿಂದ ಅದನ್ನು ಸವಾಲನ್ನು ಕೂಡ ಹಾಕಿದ್ದೀನಿ, ಹಾಗೆಯೇ ಅದರ ಬಗ್ಗೆ ಗಟ್ಟಿಯಾಗಿ ಧ್ವನಿಯನ್ನು ಕೂಡ ಎತ್ತಿದ್ದೀನಿ. ಹಾಗಾಗಿ ಜನರ ಪರ ನಾನು ಗಟ್ಟಿಯಾಗಿ ಧ್ವನಿ ಎತ್ತಿದ್ದೀನಿ. ಹಾಗೆಯೇ ಪಾರ್ಟಿ ಬೇಸ್ ಆಗಿ ಕೂಡ ಪ್ರತಿ ಸತಿ ನಾನು ಮಾತನಾಡಿದ್ದೀನಿ. ಅದು ಯಾವುದೇ ಟಿ ವಿ ಮೀಡಿಯಾ ಚಾನೆಲ್ಗಳಲ್ಲಾಗಿರ್ಬೋದು, ನನ್ನದೇ ಆದಂತಹ ನಿಲುವನ್ನು ನಾನು ಮಾತನಾಡಿದ್ದೀನಿ. ಹಾಗಾಗಿ ಆ ಎಲ್ಲವೂ ಕೂಡ ನನ್ನ ಒಂದು ಧ್ವನಿ ಆಗಿರಬಹುದು, ನನ್ನ ನಿಲುವುಗಳು ಜನ ಇಷ್ಟಪಡ್ತಾರೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಜನ ನನಗೆ ಆಶೀರ್ವದಿಸ್ತಾರೆ ಅನ್ನುವ ನಂಬಿಕೆ ಕೂಡ ನನಗಿದೆ.
ಸೊ ಪಾರ್ಟಿಯ ತತ್ವ ಸಿದ್ಧಾಂತಗಳ ಮೇಲೆ ನೀವು ಎಲೆಕ್ಷನ್ ಅನ್ನ ಎದುರಿಸ್ತೀರಿ. ಆದ್ರೆ ಚೈತ್ರಾ Kundapur ಅವರನ್ನ ಮನೆಯಲ್ಲಿ ಕರೆದುಕೊಂಡು ಬಂದು ಉಳಿಸುವಂತದ್ದು ಯಾವ ಸಿದ್ಧಾಂತದ ಅಂಡರಲ್ಲಿ ಬರ್ತದೆ ಕಾಂಗ್ರೆಸ್ ಅಲ್ಲಿ? ಸೊ ಚೈತ್ರಾ Kundapur ಪ್ರಬಲವಾಗಿ ಹಿಂದುತ್ವದ ವಾದವನ್ನ ಮಂಡಿಸಿದವರು. ಅನೇಕ ಮುಸ್ಲಿಮರು ಅವರನ್ನ ವಿರೋಧವನ್ನ ಮಾಡಿದ್ರು. ಈವನ್ ಕಾಂಗ್ರೆಸ್ ಅವರು ಕೂಡ. ಅವರು ಜೈಲು ಸೇರುವ ಕೆಲವು ದಿನಗಳ ಹಿಂದೆ ನೀವು ನಿಮ್ಮ ಮನೆಯಲ್ಲಿ ಅವರು ವಾಸ್ತವ್ಯ ಇದ್ರು ಅಂತ ಹೇಳಿ.
Chaitra Kundapura ಇಶ್ಯೂ ನನ್ನ ರಾಜಕೀಯ ಭವಿಷ್ಯಕ್ಕೆ ಕೊಳ್ಳಿ ಇಡಲಿಕ್ಕೆ ಈ ಪ್ರಬಲ ಶಕ್ತಿಗಳು ಮಾಡಿದಂತಹ ಒಂದು ಅಜೆಂಡಾ. ಹಾಗಾಗಿ ಮೀಡಿಯಾಗೆ ಒಂದು ರಿಪೋರ್ಟ್ ಕೊಡ್ತಾರೆ, ನನ್ನ ಮನೇಲಿ ಅಡುಗೆ ಕೂತಿದ್ದಾರೆ ಅಂತ. ನನ್ನ ಅಮ್ಮನ ಮನೆ ಆ್ಯಕ್ಚುಲಿ ಉಡುಪಿ, ನಾನಲ್ಲಿ ಇರೋದಿಲ್ಲ. ಹಾಗೆ ಮಂಗಳೂರಲ್ಲಿ ನನ್ನ ಮನೆ ಇದೆ. ಎರಡೂ ಮನೆಯಲ್ಲಿ ಸಿ ಸಿ ಟಿ ವಿ ಇತ್ತು. ಸಿ ಸಿ ಟಿ ವಿ ಫೂಟೇಜ್ಗಳು ಇವತ್ತಿಗೂ ಬೇಕಾದರೆ ಕೊಡ್ತೀನಿ, ಆ ಡೇಟ್ಗಳು ನೀವು ಚೆಕ್ ಮಾಡ್ಬೋದು. ಹಾಗೆಯೇ ಅವತ್ತೇ ನಾನು ಹೇಳಿದ್ದೆ, ಇದರ ಬಗ್ಗೆ ಡಿಫಾರ್ಮೇಷನ್ ಹಾಕ್ತೀನಿ, ಇದು ಸತ್ಯಕ್ಕೆ ದೂರವಾದದಂತ. ಹಾಗೆ ಹೇಳ್ತಾರೆ ಸಿ ಸಿ ಬಿ ಅವರು ನನಗೆ ನೋಟಿಸ್ ಕರೆದಿ ಕೊಟ್ಟಿದ್ದಾರೆ, ಇನ್ಕ್ವೈರಿಗೆ ಕರೆದಿದ್ದಾರೆ ಅಂತ. ಟಿಲ್ ಇವತ್ತರೆಗೂ ನನಗೆ ಸಿ ಸಿ ಬಿ ನೋಟಿಸ್ ಬಂದಿಲ್ಲ. ನಾನು ಯಾವುದೇ ರೀತಿಯಾದಂತಹ ಏನು ಸಿ ಸಿ ಬಿ ಅವ್ರ ಜೊತೆ ವಿಚಾರಣೆಗೆ ಕೂಡ ಹಾಜರಾಗಿಲ್ಲ. ಚಾರ್ಜ್ ಶೀಟ್ ಕೂಡ ಬರುತ್ತೆ, case final. At least charge ಶೀಟಲ್ಲಿ ನನ್ನ ಹೆಸರು ಬರಬೇಕಿತ್ತು, ಅದು ಕೂಡ ಬರೋದಿಲ್ಲ. ನ್ಯಾಯಾಂಗ ವ್ಯವಸ್ಥೆ ನನಗೆ ಸಂಪೂರ್ಣವಾಗಿ ನಿಂತಿತ್ತು. ಹಾಗಾಗಿ ಎಲ್ಲ ಮೀಡಿಯಾ ಚಾನೆಲ್ಗಳ ಮೇಲೆ ನಾನು ಡಿಫಾರ್ಮೇಷನ್ ಕೇಸನ್ನು ಹಾಕ್ತೀನಿ. ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ನನ್ನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಾರೆ, ಏನೇನೋ ಅಪವಾದಗಳು ಹಾಕ್ತಾರೆ. ಆ ಯೂನಿವರ್ಸಿಟಿಯ ಸ್ಟಾರ್ ಪ್ರಚಾರಕರ ಮೇಲೂ ಕೂಡ ಕೇಸನ್ನು ಹಾಕಿದ್ದೀನಿ, ಕೋರ್ಟಿಗೆ ಅಲಿತಾ ಇದ್ದಾರೆ. ನನ್ನ ಬಗ್ಗೆ ಮಾಡಿದಂತಹ ಒಂದು ಅಪವಾದ ಅದು ಸತ್ಯಕ್ಕೆ ಸಂಪೂರ್ಣ ದೂರವಾಗಿದೆ. ಇವತ್ತವರೆಗೂ ಪ್ರೂವ್ ಮಾಡಲಿಕ್ಕಾಗಿಲ್ಲ. ಕೇವಲ ಮೀಡಿಯಾಗಳಲ್ಲಿ ಇದ್ರಂತೆ ಇದ್ರಂತೆ ಅಂತ ನ್ಯೂಸ್ ಬಂತು ಬಿಟ್ಟರೆ ಅದು ಯಾವುದೇ ರೀತಿಯಾಗಿ ಸತ್ಯ ಅಂತ ಆಗಿದ್ದಿದ್ರೆ ಅಟ್ಲೀಸ್ಟ್ ಸಿ ಸಿ ಬಿಯಿಂದ ನನಗೆ ನೋಟಿಸ್ ಬರ್ತಿತ್ತು, ನನ್ನ ಮೇಲೆ ವಿಚಾರಣೆ ಆಗ್ತಿತ್ತು. ಅದೇನೂ ಆಗಿಲ್ಲ. ಇದು ಶುದ್ಧ ಸುಳ್ಳು. ಆ ಸುಳ್ಳನ್ನು ಪ್ರೂವ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಬಟ್ ಮೀಡಿಯಾವನ್ನು ಬಳಸಿ ಕೆಲವು ಕಾಣದ ಶಕ್ತಿಗಳು ಇದರ ಹಿಂದೆ ಆಟ ಆಡಿತ್ತು, ಬಟ್ ಅದು ವರ್ಕೌಟ್ ಆಗಿಲ್ಲ.
ಸೊ ಹಾಗಾದ್ರೆ ನೀವು ಹೇಳೋ ಪ್ರಕಾರ ಸಿ ಸಿ ಬಿ ನೋಟಿಸ್ ನಿಮ್ಗೆ ಬರಲಿಲ್ಲ, ಚೈತ್ರಾ Kundapura ನಿಮ್ಮ ಮನೆಯಲ್ಲಿ ಉಳಿಲೇ ಇಲ್ಲ ಅಂತ ಹೇಳಿ. ಸೊ ಹಾಗಾದ್ರೆ ಆ, ಯಾಕೆ ಈ ವಿಚಾರ ಹುಟ್ಟುಕೊಳ್ತದೆ ಅನ್ನುವಂಥ ಪ್ರಶ್ನೆ. ಈಗ ಬೆಂಕಿ ಇಲ್ಲದೆ ಹೊಗೆ ಬರುವುದಿಲ್ಲ, ಹೇಗೆ ಹುಟ್ಟುಕೊಳ್ತದೆ?
ಹಾಗೆ ಇದ್ರೆ ಹೊಗೆ ಬರುತ್ತೆ. ನನ್ನ ಮೇಲೆ ಸಿಕ್ಕಾಪಟ್ಟೆ ಹಾಗೆ ಇತ್ತು. ಒಂದು ರಿಪೋರ್ಟ್ರ್ ನನ್ನ ಮೇಲೆ ಅಪವಾದವನ್ನು ಮಾಡ್ತಾರೆ. ಆ ರಿಪೋರ್ಟ್ರಿಗೆ ನನ್ನ ವೈಯಕ್ತಿಕ ದ್ವೇಷದ ಕಾರಣದಿಂದ, ಹಿಂದೆ ನಾನು ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ, ಆ ಮಾಧ್ಯಮಗಳಲ್ಲಿ ಆದಂತಹ ಒಂದು ಹೀಗೆ ಜಗಳದ ವಿಚಾರದಿಂದಾಗಿ ಅವರು ಈ ವಿಷಯವನ್ನು ಇಲ್ಲ ಸಲ್ಲದೆ ಒಂದು ಸುಳ್ಳು ಸುದ್ದಿಯನ್ನು ರಿಪೋರ್ಟ್ ಮಾಡ್ತಾರೆ. ರಿಪೋರ್ಟ್ ಮಾಡಿ ಇಡೀ ಟಿ ವಿ ಚಾನೆಲ್ಗಳಲ್ಲಿ ಅದು ಬರುತ್ತೆ. ಇನ್ ಕೇಸ್ ಅದು ಸತ್ಯ ಆಗ್ತಿದ್ರೆ ನನಗೆ ಸಿ ಸಿ ಬಿ ನೋಟಿಸ್ ಬರ್ತಾ ಇತ್ತು. ಇವತ್ತಿಗೂ ಕೂಡ ನೀವು ಚಾರ್ಜ್ ಶೀಟನ್ನು ತೆಗೆದು ನೋಡಿ, ನನ್ನ ಮೇಲೆ ಯಾವುದೇ ಇನ್ಕ್ವೈರಿ ಬಿದ್ದಿಲ್ಲ.
ಈಗ ಕಾಂಗ್ರೆಸ್ ಅಲ್ಲಿ ಏನೇನು ಮಾಡಬೇಕು ಅಂತಿದ್ದೀರಿ? ಇನ್ ಕೇಸ್ ಆಫ್ ನೀವು ಜನರಲ್ ಸೆಕ್ರೆಟರಿ ಆದ್ರೆ ಮುಂದಿನ ದಿನಗಳಲ್ಲಿ ಏನೇನು ಮಾಡಬೇಕು ಅಂತಿದ್ದೀರಿ?
ನಾನು ಈ ಹಿಂದೆ ನ್ಯಾಷನಲ್ ಪೊಸಿಷನಲ್ಲಿ ಕೂಡ ಇದೆ, ರಾಷ್ಟ್ರೀಯ ಯುವ ಕಾಂಗ್ರೆಸ್ ವಕ್ತಾರೆ ಕೂಡ ಆಗಿದೆ. ನನಗೆ ಯಾವ ಸ್ಥಾನಮಾನ ಸಿಕ್ಕಿದೆ ಆ ಸ್ಥಾನಮಾನಕ್ಕೆ ಸಂಪೂರ್ಣವಾಗಿ ನಾನು ಏನು ನ್ಯಾಯ ದೊರಕಿಸಿಕೊಟ್ಟಿದ್ದೇನೆ. ನನ್ನಲ್ಲಿ ಬಹಳ ಜನಸೇವೆ ಮಾಡುವಂತಹ ಶಕ್ತಿ ಇಲ್ದಿರ್ಬೋದು, ಆದರೆ ಜನರ ಪರ ಧ್ವನಿ ಎತ್ತುವಂತಹ ಸಂಪೂರ್ಣ ಶಕ್ತಿ ಆ ದೇವರು ಕೊಟ್ಟಿದ್ದಾನೆ. ಹಾಗಾಗಿ ಜನಪರವಾಗಿ ಪ್ರತಿ ಸತಿ ಪ್ರತಿ ವಿಚಾರದಲ್ಲೂ ಧ್ವನಿ ಎತ್ತಿದ್ದೀನಿ. ಇವತ್ತಿಗೂ ಕೂಡ ಜನರ ವಿಷಯಕ್ಕೆ ಬಂದಾಗ ಅಥವಾ ಸಾಮಾಜಿಕ ಕಳಕಳಿ ಅಂತ ಬಂದಾಗ ಅದನ್ನು ಗಟ್ಟಿ ಧ್ವನಿಯಲ್ಲಿ ನಾನು ಯಾವತ್ತೂ ಪ್ರತಿವಾದಿಸ್ತೀನಿ, ವಾದಿಸ್ತೀನಿ, ವಾದಿಸಿದ್ದೀನಿ ಕೂಡ. ಹಾಗೆ ಜನರು ಜನಪ್ರತಿನಿಧಿನೇ ಅಂತ ಹೇಳಿದ್ರೇ ಹಾಗೆ ಜನರ ಪ್ರತಿನಿಧಿಯಾಗಿ ನಾನು ಒಂದು ಕಡೆಯಲ್ಲಿ ನಿಲ್ಲೋದು. ಸೊ ಆ ಎಲ್ಲ ಜನಗಳ ಪ್ರತಿನಿಧಿಯಾಗಿ, ಯುವಕರ ಪ್ರತಿನಿಧಿಯಾಗಿ ನನ್ನದೇ ಒಂದು ನಿಲುವನ್ನು ತಾಳಲಿಕ್ಕೆ ನಾನು ಸಂಪೂರ್ಣ ಬದ್ಧನಾಗಿರ್ತೀನಿ. ಅದಕ್ಕೆ ನನಗೆ ಪಾರ್ಟಿಯಿಂದ ಯಾವುದೇ ಪೊಸಿಷನ್ ಬೇಡ, ಆದರೆ ನನ್ನ ಧ್ವನಿಯನ್ನು ನಾನು ಏನು ಬಹಳ ಎತ್ತರದಿಂದ ನನ್ನ ಮಟ್ಟಿಗೆ ನಾನು ತಾಳ್ತೀನಿ ಅನ್ನುವಂತಹ ಒಂದು ಎಲ್ಲ ಯೋಚನೆಗಳನ್ನು ಇಟ್ಕೊಂಡೇ ಈ ಒಂದು ಚುನಾವಣೆಯನ್ನು ಕಂಟೆಸ್ಟ್ ಮಾಡ್ತಿರೋದು.
ಕಾಂಗ್ರೆಸ್ಸಿಗೋಸ್ಕರ ನೀವು ಇದುವರೆಗೆ ಏನೇನು ಮಾಡಿದ್ದೀರಿ?
ನಾನು ಸಮಾಜಮುಖಿಯಾಗಿ ಬೆಳಿಲಿಕ್ಕೆ, ಸಮಾಜಮುಖಿಯಾಗಿ ಮುಂದೆ ಬರಲಿಕ್ಕೆ ಕಾಂಗ್ರೆಸ್ ನೀಡಿದಂತಹ ಅವಕಾಶದಲ್ಲಿ ಪ್ರತಿ ಸರಿ ನಾನು ಅದರ ಪರ ಕೆಲಸ ಮಾಡಿದ್ದೀನಿ. ಕಾಂಗ್ರೆಸ್ನಲ್ಲಿ ಯಾವತ್ತೂ ಕೂಡ ನಾನು ಏನು ಪಕ್ಷದ ಸಿದ್ಧಾಂತ ಹಾಗೂ ದೇಶಕ್ಕಿರುವಂತಹ ಒಂದು ಕಾಳಜಿ ಕಳಕಳಿ, ಆ ಪಕ್ಷಕ್ಕಿರುವಂತಹ ಕಾಳಜಿ ಕಳಕಳಿಯನ್ನು ಸಂಪೂರ್ಣವಾಗಿ ನಾನು ನಿಭಾಯಿಸಿದ್ದೇನೆ. ಕಾಂಗ್ರೆಸ್ ಅನ್ನುವಂಥದ್ದೇ ಸೆಕ್ಯುಲರ್ ಪಾರ್ಟಿ. ಸೆಕ್ಯುಲರಿಸಮನ್ನು ನಾನು ಬಹಳ ಚೆನ್ನಾಗಿ ಏನು ಪ್ರತಿಪಾದಿಸ್ತೀನಿ. ಹಾಗೆಯೇ ಜಾತಿವಾದ, ಕೋಮುವಾದದ ವಿರುದ್ಧ ಪ್ರತಿ ಬಾರಿ ಕೂಡ ಧ್ವನಿ ಎತ್ತಿದ್ದೀನಿ. ಕೋಮು ವಿಷಬೀಜಗಳನ್ನು ಏನು ಮುಗಿಸುವಂತಹ ಸಂಪೂರ್ಣ ಪ್ರಯತ್ನ ಕೂಡ ಮಾಡಿದ್ದೀನಿ. ಸೊ ನಮ್ಮ ಸೆಕ್ಯುಲರಿಸಂ, ಪ್ರಜಾಪ್ರಭುತ್ವದ ಅಡಿಯಲ್ಲಿರುವಂತಹ ಈ ದೇಶದ ಬಹುತ್ವದ ಸೌಂದರ್ಯವನ್ನು ಕಾಪಾಡುವಂತಹ ಹೊಣೆ ನಮ್ಮ ಮೇಲಿದೆ. ಅದನ್ನು ಸಂಪೂರ್ಣವಾಗಿ ಕಾಪಾಡ್ತೀನಿ ಅನ್ನುವಂತಹ ನಂಬಿಕೆ ಕೂಡ ನನಗಿದೆ.
ಒಟ್ಟಾರೆಯಾಗಿ ಜನರಲ್ ಸೆಕ್ರೆಟರಿ ಸ್ಥಾನಕ್ಕೆ ನೀವು ಸ್ಪರ್ಧೆಯನ್ನ ಮಾಡ್ತಾ ಇದ್ದೀರಿ ಓರ್ವ ಮುಸ್ಲಿಂ ಸಮುದಾಯದ ಹುಡುಗಿಯಾಗಿ. All the best anyway. ಈ ಬಾರಿ ಎಂ ಎಲ್ ಎ ಎಲೆಕ್ಷನ್ಗೆ ಏನಾದರೂ ಕನ್ಸರ್ಟ್ ಕಂಟೆಸ್ಟ್ ಮಾಡುವಂತಹ ಆಲೋಚನೆ ಏನಾದರೂ ಇದೆಯಾ? ಆಬ್ವಿಯಸ್ಲಿ ಕರಾವಳಿ ಭಾಗದಲ್ಲಿ ಮುಸ್ಲಿಂ ಮಹಿಳೆಯಾಗಿ ಪ್ರಬಲವಾಗಿ ಒಂದು ಧ್ವನಿ ಇಲ್ಲ ಕಾಂಗ್ರೆಸ್ನಲ್ಲಿ, ಅದು ನೀವಾಗುವ ಸಾಧ್ಯತೆ ಇದೆಯಾ ಅಥವಾ ಅದ್ರ ಮೇಲೆ ಕಣ್ಣಿಟ್ಕೊಂಡು ಈ ಎಲೆಕ್ಷನ್ ಅನ್ನ ಸ್ಪರ್ಧೆ ಮಾಡ್ತಾ ಇದ್ದೀರಾ ಹೇಗೆ?
ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಯಾವತ್ತು ಪ್ರಜೆಗಳು ಪ್ರಭುಗಳನ್ನು ಮಾಡ್ತಾರೆ, ಜನಪ್ರತಿನಿಧಿಯಾಗಿ ಯಾವತ್ತು ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನುವಂಥದ್ದು ಯಾರಿಗೂ ಊಹೆಗೂ ನಿಲುಕಿಲ್ಲ. ಯಾಕಂತ ಹೇಳಿದ್ರೆ ತಳಮಟ್ಟದ ಕಾರ್ಯಕರ್ತರೊಬ್ಬರು ರಾಜಕೀಯದ ಉನ್ನತ ಸ್ಥಾನಮಾನಗಳನ್ನು ಏರಿದ್ದು ನೋಡಿದ್ದೇವೆ, ಅತಿ ಪ್ರಬಲಶಾಲಿಯಾಗಿ ಇರುವಂತಹ ವ್ಯಕ್ತಿಗಳು ಕೂಡ ಸೋತದ್ದು ನೋಡಿದ್ದೇವೆ. ಜನರು ಯಾವ ನಿಲುವು ತಾಳ್ತಾರೋ ಆ ನಿಲುವಿಗೆ ನಾನು ಬದ್ಧರಾಗಿರ್ತೇನೆ. ನಾನು ಪರ್ಟಿಕ್ಯುಲರ್ ಆಗಿ ರಾಜ್ಯದ ರಾಜಕೀಯದಲ್ಲಿ ಇಂಥದ್ದೇ ಒಂದು ಆಗಬೇಕು ಅನ್ನುವಂಥ ಉದ್ದೇಶದಿಂದ ಬಂದಿಲ್ಲ. ಬಟ್ ಜನರು ಏನು ಇಷ್ಟಪಡ್ತಾರೆ ಅಂಥದ್ದು ಖಂಡಿತ ಆಗ್ತೀನಿ. ಅವರ ಪರ ನಿಲುವು ತಾಳಿದ್ರೆ ಜನ ನನ್ನನ್ನು ಆಶೀರ್ವದಿಸ್ತಾರೆ ಅನ್ನುವಂಥ ಸಂಪೂರ್ಣ ನಂಬಿಕೆ ಇದೆ. ಹಾಗಾಗಿ ಈ ಒಂದು ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಜನಪರ ಧ್ವನಿಯನ್ನ ಎತ್ತುವಂತಹ ಪ್ರತಿ ಬಾರಿ ಯಾವುದೇ ರಾಜಕೀಯ ಸ್ಥಾನಮಾನದ ಆಸೆ ಆಕಾಂಕ್ಷೆಗಳಿಲ್ಲದೆ ಸತ್ಯದ ಪರ ಧ್ವನಿ ಎತ್ತುವಂತಹ ಪ್ರಯತ್ನ ಪ್ರತಿ ಬಾರಿ ನನ್ನ ನನ್ನ ಪ್ರಯತ್ನದಿಂದ ನಾನು ಮಾಡ್ತೀನಿ. ಹಾಗಾಗಿ ಜನಪರ ಧ್ವನಿಯನ್ನ ಎತ್ತುತ್ತೀನಿ. ಜನ ಏನು ನಿರ್ಧಾರ ಮಾಡ್ತಾರೋ ಆ ನಿರ್ಧಾರಕ್ಕೆ ನಾನು ಬದ್ಧಳಾಗಿರ್ತೀನಿ.
ಸೊ ಒಟ್ಟಾರೆಯಾಗಿ ಕಡೆಯದಾಗಿ ನೀವು ಜನರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸೊ ಪ್ರತಿ ಬಾರಿ ಏನಂತ ಹೇಳಿದ್ರೆ ಹೆಣ್ಣು ಮಕ್ಕಳು ಸಮಾಜಮುಖಿಯಾಗಿ ಬೆಳೆಯುವಾಗ ನೂರಾರು ಅಪವಾದಗಳು, ಆಪಾದನೆಗಳು ಬರುತ್ತೆ. ಹಾಗಾಗಿ ಅಪವಾದ ಆಪಾದನೆಗಳಿಗೆ ಹೆದರಿ ಒಂದು ಸಮಾಜಮುಖಿಯಾಗಿ ಕೆ ಮಾಡುವಂತಹ ಕೆಲಸವನ್ನ ನಿಲ್ಲಿಸಲಿಕ್ಕೆ ಅಸಾಧ್ಯ. ನನ್ನ ಮೇಲೆ ಕೂಡ ನೂರಾರು ಅಪವಾದ ಆಪಾದನೆಗಳು ಬಂದಿದೆ. ಆದರೆ ಸತ್ಯ ಯಾವತ್ತಿದ್ರೂ ಸತ್ಯನೇ. ಜನರ ನಿಲುವು, ಜನರ ಪ್ರತಿಬಿಂಬಕ್ಕೆ ತಕ್ಕವಾಗಿ ನಾನು ಕೆಲಸ ಮಾಡುವಂತಹ ಸಂಪೂರ್ಣ ವಿಶ್ವಾಸ ನನಗಿದೆ, ಜನರಿಗೂ ಕೂಡ ಇದೆ. ಹಾಗಾಗಿ ಜನಪರ ಕಾಳಜಿಯನ್ನು ಇಟ್ಕೊಂಡು ಜನರ ಪರ ಧ್ವನಿ ಎತ್ತುವಂತಹ ಪ್ರಯತ್ನ ನನ್ನ ನನ್ನ ನಾನು ಪ್ರತಿನಿತ್ಯ ಮಾಡ್ತೀನಿ ಅನ್ನುವಂತಹ ಭರವಸೆಯೊಂದಿಗೆ ಜನ ನನ್ನನ್ನು ಆಶೀರ್ವದಿಸ್ತಾರೆ ಅನ್ನುವಂತಹ ಸಂಪೂರ್ಣ ನಂಬಿಕೆ ಇದೆ. ಹಾಗಾಗಿ ಹೆಮ್ಮೆಯ ಭಾರತೀಯಳಾಗಿ, ಕನ್ನಡದ ಮಗಳಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ನನ್ನೊಂದಿಗೆ ಇರಿ, ನಾನು ಯಾವತ್ತೂ ನಿಮ್ಮೊಂದಿಗೆ ಇರ್ತೀನಿ.